ಇವತ್ತು ನಿಮ್ಮೆಲ್ಲೆಲ್ಲ ನಿಮ್ಮೆಲ್ಲರನ್ನೂ ಕರೆದಿರುವ ಉದ್ದೇಶ ಏನಪ್ಪ ಅಂತಂದರೆ ನಮ್ಮ ಪ್ರಮೋದ್ ಅಣ್ಣವರು ಪಕ್ಕ ಶಿವಣ್ಣನವರ ಅಭಿಮಾನಿ ಅವ್ರ ಮನೆ ಪಕ್ಕದಲ್ಲೇ ಹಂಡ್ರೆಡ್ ಮೀಟರ್ಸಲ್ಲಿ ಅವರು ಇದೆ ಸೊ ಒಂದು ತಿಂಗಳು ಹಿಂದ್ಗಡೆ ಇವ್ರನ್ನ ಭೇಟಿ ಆದಾಗ ಅವ್ರು ಒಂದು ಹೇಳಿದ್ರು ಒಂದು ಸಾಂಗ್ ಮಾಡಬೇಕು ಶಿವಣ್ಣವ್ರಿಗೋಸ್ಕರ ಅಂತ ನಮ್ಮ ಸ್ಟುಡಿಯೋಗೆ ಬಂದರು ಪ್ರತಿ ವರ್ಷ ದರ್ಶನ್ ಅವ್ರಿಗೆ ವರ್ಷ ವರ್ಷ ಒಂದು ಸಾಂಗ್ ಮಾಡ್ತಿದ್ದೆ ನಾನು ಅವಾಗ ಬಂದಾಗ ಶಿವಣ್ಣ ಶಿವಣ್ಣವ್ರಿಗೆ ಒಂದು ಸಾಂಗ್ ಮಾಡಬೇಕು ಅಂತ ಅಂದರೆ ನೀವು ಮೀಡ್ಯಾದವರೆಲ್ಲ ಅಲ್ಲಿ ರೆಗ್ಯುಲರಾಗಿ ಕೇಳ್ತಾನೆ ಇದ್ರಿ ನನಗೆ ಯಾವಾಗ ಯಾವ ಮೀಡಿಯಾದಲ್ಲಿ ನಾನು ಇಂಟರ್ವ್ಯೂ ಕೂತ್ಕೊಂಡು ಮಾತಾಡಿದಾಗ್ಲೂ ಬರೀ ದರ್ಶನವ್ರಿಗೆ ಮಾಡ್ತೀರಾ ದರ್ಶನವ್ರಿಗೆ ಮಾಡ್ತೀರಾ ಅಂತ ಹೇಳ್ತಿದ್ರು ಈಗ ಶಿವಣ್ಣವ್ರದ್ದು ಒಂದು ಆಪರ್ಚುನಿಟಿ ಬಂತು ನಾನು ಏನಂದೆ ಓಪನ್ ಆಗಿ ಹೇಳಿದೆ ಅಣ್ಣನಿಗೆ ಅಣ್ಣ ಸಿನಿಮಾ ಶಿವಣ್ಣವ್ರ ಸಿನಿಮಾ ಬಂದಂಗೆ ಲೆಕ್ಕ ನನಗಿದು ಒಂದು ಸಾಂಗ್ ಬಂದಿರೋದು ಲೆಕ್ಕ ಇಲ್ಲ ನನಗೆ ಶಿವನವ್ರ ಸಿನ್ಮಾಗೆ ಒಂದು ಆಪರ್ಚುನಿಟಿ ನನಗೆ ಬಂದಂಗೆ ಇದು ಲೆಕ್ಕ ಒಂದು ಆಪರ್ಚುನಿಟಿ ಕೊಡ್ತಾ ಇದ್ದೀರಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವತ್ತಿನ ಕೆಲಸ ಸ್ಟಾರ್ಟ್ ಮಾಡಿಬಿಟ್ಟು ಇವತ್ತು ಸಾಂಗ್ ರಿಲೀಸ್ ಮಾಡಿದ್ದೀವಿ ಆ ಫಸ್ಟು ಟೈಟ್ಲ್ ಹೇಳಿದೆ ಅವ್ರಿಗೆ ಸಾಹುಕಾರ ಅಂತ ಒಂದು ಟೈಟ್ಲ್ ಹೇಳಿದೆ ನಮ್ಮ ಲಿರಿಕ್ ರೈಟರು ಲಿರಿಕ್ಸ್ ಬರೆದು ಕಳೆದರು ಸಾಹುಕಾರ ಸಾಹುಕಾರ ಅಂತ ಸೊ ಬರೆದು ಕಳಿಸಿದಾಗ ಅಣ್ಣನಿಗೆ ಹೇಳಿದೆ ಅಣ್ಣ ಸಾವುಕರ ಅಂತ ಇಡ್ಬೋದಾ ಅಂತ ಕೇಳಿದೆ ಸೂಪರಾಗೈತೆ ಇಡು ಅಂದರು ಅವತ್ತು ಸ್ಟಾರ್ಟ್ ಮಾಡಿದ್ದು ಇವತ್ತು ಸಾಂಗು ಎಮ್ ಆರ್ ಟಿ ಮ್ಯೂಸಿಕಲ್ ರಿಲೀಸ್ ಆಗಿದೆ ಅಣ್ಣನ ಆಶೀರ್ವಾದದೊಂದಿಗೆ ಇವತ್ತು ಮಾಡಿದ್ದೀವಿ ತುಂಬ ಸಹಕಾರ ಕೊಟ್ಟಿದ್ದಾರೆ ಸಾಂಗು ಕೂಡ ನೀವೆಲ್ಲರೂ ಕೇಳಿದ್ದೀರ ಆಲ್ಮೋಸ್ಟು ಸೊ ಬೆಳಗ್ಗೆ ಕೂಡ ನಿನ್ನೆ ರಾತ್ರಿಯೇ ಶಿವಣ್ಣವ್ರ ಮ ಫ್ಯಾನ್ ಪೇಜ್ ಏನಿದೆ ಆ ಪೇಜ್ಗಳಲ್ಲೂ ಸಾಂಗ್ ಹಾಕಿದ್ದಾರೆ ಶಿವಣ್ಣವ್ರ ಅಭಿಮಾನಿಗಳು ಎಲ್ರಿಗೂ ಇಷ್ಟ ಆಗಿದೆ ಬೆಳಗ್ಗೆ ಶಿವಣ್ಣ ಅವರು ಸಾಂಗ್ ಕೇಳಿ ಅವ್ರಿಗೆ ಫೋನ್ ಮಾಡಿದ್ದಾರೆ ಸಪರೇಟ್ ಆಗಿ ಅವರು ಫ್ಯಾನ್ಸ್ ಎಲ್ಲ ಫೋನ್ ಮಾಡ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡಿದಾರೆ ಅಂತ ಪ್ರಮೋದಣ್ಣ ಅವ್ರು ಹೇಳಿದ್ದಾರೆ ಸೊ ಅದಕ್ಕೋಸ್ಕರ ಥ್ಯಾಂಕ್ ಯು ಸೊ ಮಚ್ ಇದನ್ನ ಸಪೋರ್ಟ್ ಮಾಡಿ ಮಿಕ್ಕಿದ್ದು ಅಣ್ಣ ಮಾತಾಡ್ತಾರೆ ಬೇರೆ ಏನಾದ್ರು ಕ್ವಶನ್ಸ್ ಇದ್ರೆ ಮಾತಾಡ್ತಾರೆ ನೀವೇ ಸಾಂಗ್ ಮಾಡಿದ್ರೆ ಒಂದು ಒಳ್ಳೆ ಸಾಂಗು ಏನಕ್ಕೆ ಅವ್ರಿಗೆ ಮಾಡಿಸಬೇಕು ಅಂತ ಈ ಸಾಂಗ್ ಅಣ್ಣ ಶಿವಣ್ಣ ಅಂತಂದ್ರೆ ತುಂಬಾ ವರ್ಷಗಳಿಂದಾನು ಆಸೆ ಚಿಕ್ಕ ಆ ನೋಡ್ತಾನೆ ಇದ್ದೆ ಅವ್ರನ್ನ ದಿನ ವಾಕಿಂಗಲ್ಲೂ ಕೂಡ ಮಾಡ್ತಾಯಿದ್ರು ಆಗ ಅವ್ರು ಮಾತಾಡೋ ರೀತಿ ಆಗಿರ್ಬೋದು ಆಗಿರ್ಬೋದು ಅವ್ರ ಸರಳತೆ ನೋಡಿ ತುಂಬ ಇಷ್ಟ ಆಯಿತು ನನಗೆ ಅವತ್ತಿಂದನೂ ಅವ್ರ ಆದಿಯಲ್ಲಿ ಅವರು ನಡ್ಕೊಂಡೋಗೋ ರೀತಿಯೇ ನೋಡ್ಕೊಂಡ್ಬಂದೆ ಆದ್ದರಿಂದ ಅವರು ತುಂಬ ಇಷ್ಟ ಆದರು ಶಿವಣ್ಣವರು ನನಗೆ ಆದ್ರಿಂದ ಒಂದು ಸಾಂಗ್ ಮಾಡಲೇಬೇಕು ಅಂದ್ಕೊಂಡು ಮಾಡಿದ್ದು ಸುಮಾರು ದಿನಗಳಿಂದಲೂ ಪ್ಲಾನಿಂಗ್ ನಡೀತಾನೆ ಇತ್ತು ನಾನೊಂದು ಆಲ್ಬಮ್ ಸಾಂಗ್ಸ್ ಆಗಲಿ ಈ ಥರ ಆಗಲಿ ಮಾಡಬೇಕು ಅನ್ನೋದು ಪ್ಲಾನಿಂಗ್ ನಡೀತಾನೆ ಇತ್ತು ನಮ್ಮದು ಆಗ ನನಗೆ ಸಿಕ್ಕಿದ್ದು ಸುಪ್ರೀತ್ ಅವರು ಆದರೆ ಇವರು ದರ್ಶನ್ ಸಾಂಗ್ಸ್ ಮಾಡ್ತಾಯಿದ್ರು ಮಾಡ್ತಾರಿಲ್ಲ ಅಂದ್ಕೊಂಡೆ ಆದರೆ ಬಂದು ಕೇಳಿದ ತಕ್ಷಣನೇ ಹಂಗೆ ಒಪ್ಕೊಂಡ್ಬಿಟ್ರು ಅದೇನು ನನ್ನ ಅದೃಷ್ಟನೋ ಏನೋ ಗೊತ್ತಿಲ್ಲ ಅದು ಒಂದು ಅದೃಷ್ಟ ಅನ್ನೋದು ನನಗೆ ಇವತ್ತು ಸಿಕ್ತು ಅದು ಶಿವಣ್ಣವರ ಆಶೀರ್ವಾದನೂ ನಮ್ಗೆ ಸಿಕ್ತು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಆಗಿರ್ಬೋದು ಅವ್ರ ಫ್ಯಾನ್ಸ್ ಆಗಿರ್ಬೋದು ಅವ್ರ ಹತ್ರ ಇರೋರೆಲ್ಲ ನನ್ನ ಸ್ನೇಹಿತರುಗಳೆಲ್ಲರೂ ನನ್ನ ಜೊತೆಗೆ ಬೆಳೆದವ್ರು ಇರ್ಬೋದು ನಮ್ಮ ನರೇಂದ್ರ ಆಗಿರ್ಬೋದು ಎಲ್ಲರೂ ಸುಮಾರು ಇದ್ದಾರೆ ಎಲ್ಲನೂ ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ಸಾಂಗ್ ಮಾಡೋಕ್ಕೋಸ್ಕರ ಒಂದು ತಿಂಗಳು ಒಂದೂವರೆ ತಿಂಗಳು ತುಂಬ ಕಷ್ಟಪಟ್ಟು ಮಾಡಿದ್ದೀರಿ ಈ ಸಾಂಗು ರಾತ್ರಿ ಹಗಲು ಅಂದಿರ ಆದರೆ ಇವತ್ತು ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ನೆನ್ನೆ ನೈಟ್ ನೋಡಿದಾರೆ ಶಿವಣ್ಣ ಅವ್ರು ನೋಡಿದ್ದಾರೆ ಸಾಂಗು ಅವ್ರ ಸರ್ಪ್ರೈಸ್ ಆಗ ಅವ್ರಿಗೆ ಒಂದು ಬರ್ತಡೆಕ್ ಒಂದು ತೋರ್ಸ್ಬೇಕು ಅನ್ನೋದು ಒಂದು ಮಾಡ್ಬೇಕು ಅನ್ನೋದು ನಂದಿತ್ತು ನೋಡಿದಾರೆ ನೋಡ್ಬಿಟ್ಟು ಚೆನ್ನಾಗಿದೆ ಇದು ತುಂಬಾ ಚೆನ್ನಾಗಿ ಮಾಡಿದಿರ ಮುಂಚೆನೆ ಯಾಕೆ ಹೇಳಿಲ್ಲ ಅಂತಂದ್ರು ಅದು ಕ ನಾವು ಒಂದು ಅವ್ರಕ ಸರ್ಪ್ರೈಸ್ ಆಗಿ ಕೊಡ್ಬೇಕು ಅಂತ ಕಂಡಿದ್ರೆ ಅದನ್ನ ತೋರಿಸಿದ್ದಾರೆ ನಮ್ಮ ನರೇಂದ್ರ ಅವರು ಅವ್ರ ಜೊತೆಗಿರೋ ಸ್ನೇಹಿತರುಗಳೆಲ್ಲಾನು ತೋರಿಸಿದ್ದಾರೆ ಈ ಸಾಂಗ್ ನೋಡಿದ್ದಾರೆ ಈಗ ಶಿವಣ್ಣಣ್ಣ ಅವ್ರಿಗ ಏನಾದ್ರು ಪ್ರೊಡ್ಯೂಸ್ ಮಾಡ್ಬಿಟ್ಟು ಮೂವಿ ಮಾಡತರ ಏನೋ ಇದ್ಯಾ ಅಥವಾ ಮುಂದಿನ್ ದಿನಗಳಲ್ಲಿ ಹೇಳಕ್ಕಾಗಲ್ಲ ಸರ್ ಅದು ಭಗವಂತನ ಆಶೀರ್ವಾದ ಅಷ್ಟೇ ಏನಿಲ್ಲ ನಂದು ನಿಂದು ಏನಿಲ್ಲ ಅಣ್ಣ ಎಲ್ಲ ಭಗವಂತಂದು ಆಯಪ್ಪನ ಯಾವ ದಾರಿಯಲ್ಲಿ ನಡೆಸ್ಕೊಂಡ್ ಹೋತಾನ ಆ ದಾರಿಯಲ್ಲಿ ಓದ್ತೀರಿ ಮುಂದೆ ಗೊತ್ತಿಲ್ಲ ಹೇಳಕ್ಕಾಗಲ್ಲ ಆ ತರ ಯೋಚನೆ ಇದೆಯಾ ಯೋಚನೆಗಳು ಯೋಚನೆಗಳು ಇದೆ ಯಾವ ತರ ಇದೆ ಅಂತಂದ್ರೆ ಈಗ ಸದ್ಯಕ್ಕೆ ನನ್ ಹತ್ರ ಇರೋದು ಒಂದು ಸಾಂಗ್ಸು ಆಲ್ಬಮ್ ಸಾಂಗ್ಸು ಒಂದು ಇದು ಯಾವ್ದೋ ಒಂದು ಚಿಕ್ಕ ಚಿಕ್ಕದಾಗ ಆಗಿರ್ಬೋದು ಒಂದು ಅವ್ರ ಪ್ಲಾನ್ ಇರೋದೇನು ಅಂದ್ರೆ ಓಟಿ ಟಿಗೆ ಪ್ಲಾನ್ ಇದೆ ಪ್ಲಾನ್ ಇದೆ ಮಾಡ್ಬೇಕು ಅನ್ನೋದು ತುಂಬಾ ಆಸೆ ಕಣಿದೆ ಅದರಲ್ಲೂ ಆಲ್ಬಮ್ ಸಾಂಗ್ ಅಂತ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಬೇಕು ಅನ್ಕೊಂಡಿದೀನಿ ಅದು ನಡೀತಾ ಇದೆ ನೆಕ್ಸ್ಟ್ ತುಂಬಾ ಪ್ಲಾನ್ಸ್ ಇದೆ ಅವರಿಗೆ ಇದು ಮೊದಲನೇ ಹೆಜ್ಜೆ ಇಟ್ಟಿದ್ದಾರೆ ನಿಮ್ಗೆ ಯಾಕೆ ಈ ತರ ಆಲ್ಬಮ್ ಸಾಂಗ್ಸ್ ಮಾಡಿಸಬೇಕು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಮಾಡುದು ಈಗ ನಾನ್ ತಿಳಿದ್ ಮಟ್ಟಿಗೆ ಇವಾಗೆಲ್ಲಾನು ಟ್ರೆಂಡ್ ಇರೋದೇ ಅದು ನಾ ಟ್ರೆಂಡ್ ಇರೋದು ಅದೇ ಜಾಸ್ತಿ ಅದೇ ಓಡ್ತಾ ಇರೋದು ಪ್ರತಿಯೊಬ್ಬರಿಗೂ ಒಬ್ಬೊಬ್ರಿಗೂ ಒಂದೊಂದು ಅವಕಾಶಗಳು ಕೊಡೋಣ ಹೊಸ್ದಾಗ ಹೊಸ್ತಾಗ ಯಾರ್ಯಾರು ಬರ್ತಾ ಇದ್ದಾರೆ ಎಲ್ಲನೂ ಇವತ್ತು ನೋಡಿರ್ಬೋದು ಜಿ ಕನ್ನಡ ಆಗಿರ್ಬೋದು ಎಲ್ಲನೂ ಬರ್ತಾ ಇದ್ದಾರೆ ಸುಮಾರು ಜನಗಳೆಲ್ಲ ಕಲಾವಿದರು ಬರ್ತಾರೆ ಅದರಲ್ಲಿ ಅದ್ರಲ್ಲಿ ಆಯ್ಕೆ ಮಾಡಿ ಆಯ್ಕೆ ಮಾಡಿ ಒಬ್ಬೊಬ್ರಿಗೂ ಒಂದೊಂದು ಒಂದೊಂದು ಮಾಡಬೇಕು ಅಂತಿದ್ದೀನಿ ಇಂಥವರೆ ಅಂತೇನಿಲ್ಲ ಎಲ್ಲರನ್ನೂ ಬೆಳೆಸೋ ಉದ್ದೇಶವಾಗಿ ಬೆಳೆಸ್ತಾ ಇದ್ದೀನಿ ಇಲ್ಲಿ ಸುಮಾರು ಜನ ಬರ್ತಾರೆ ಎಲ್ಲರೂ ಹೀರೋಗಳಾಗಿರ್ಬೋದು ಸಣ್ಣ ಸಣ್ಣ ಹೀರೋಗಳಾಗಿರ್ಬೋದು ಹೀರೋನ್ಗಳಾಗಿರ್ಬೋದು ದೊಡ್ಡವರು ಚಿಕ್ಕವರು ಎಲ್ಲರೂ ಬರ್ತಾರೆ ಎಲ್ಲಾರು ಬೆಳಸೋ ಇದು ನಾವು ಅಂದ್ರೆ ನಿಮಗೆ ಕಂಪೋಸಿಂಗ್ ಇಂದ ಹಿಡಿದು ಕಂಪೋಸಿಂಗ್ ಆಗಲಿ ನಾವು ಸಿಂಗರ್ಸ್ ಸೆಲೆಕ್ಷನ್ ಆಗಲಿ ಲಿರಿಕ್ ಆಗಲಿ ಆಲ್ಮೋಸ್ಟ್ ಒನ್ ಮಂತ್ ಇಂದ ಪ್ಲಾನ್ ಇದು ಸೊ ಇವ್ರು ನನಗೆ ಫೋನ್ ಮಾಡಿದಾಗ್ಲೂ ಅಷ್ಟೇ ಹಿಂಗೆ ಹಿಂಗಿದೆ ಹಿಂಗೆ ಹಿಂಗಿದೆ ಅಂತ ಹೇಳ್ತಾ ಇದ್ದೆ ನಿನ್ ಏನು ತಲೆ ಕೆಡಿಸ್ಕೊಂಬೇಡ ನೀನ್ ಮಾಡು ನಿನ್ಗೆ ಫ್ರೀ ಅಂದ್ರೆ ನನಗೆ ತುಂಬಾ ಫ್ರೀ ಆಗಿ ಬಿಟ್ರು ಬೇರೆ ಕಂಪೋಸ್ ಆಗಿದ್ರೆ ಬಂದ್ ಪಕ್ಕದಲ್ಲಿ ಕುತ್ಕೊಂಡು ಹಿಂಗ್ ಬೇಡ ಬೇಡ ಅಂತ ಹೇಳ್ತಾರೆ ಇವರು ನನಗೆ ತುಂಬಾ ಫ್ರೀ ಆಗಿ ಬಿಟ್ರು ಅದಕ್ಕೋಸ್ಕರ ಸಾಂಗ್ ಇಷ್ಟು ಚೆನ್ನಾಗಿ ಬಂತು ಆದ್ರೆ ಖುಷಿ ಖುಷಿಯಾಗಿದೆ ಇವತ್ತು ಇವರು ನನಗೆ ಒಂದು ಆಪರ್ಚುನಿಟಿ ಕೊಟ್ಟು ಮಾಡ್ಸಿದ್ದಾರೆ ಖುಷಿ ಆಯ್ತು ಈಗ ಸುಪ್ರೀತ್ ಅವರು ಬರೀ ದರ್ಶನ್ಗೆ ಅಂತಾನೆ ಮಾಡ್ತಾ ಇದ್ರು ಈಗ ಶಿವಣ್ಣವ್ರು ಮಾಡ್ತೀರ ನಿಮ್ ಫ್ಯಾನ್ಸ್ ದರ್ಶನ್ ಫ್ಯಾನ್ಸ್ ಏನಾದ್ರು ಏನಾದ್ರು ಮಾಡ್ರೆ ನೀವು ತಡ್ಕೋಣ ಅಂತ ಕೆಪಾಸಿಟಿ ನಿಮ್ಗೆ ಇದೆಯಾ ಚಾನ್ಸೇ ಇಲ್ಲ ದರ್ಶನ್ ಫ್ಯಾನ್ಸ್ ನಾನು ಒಂದೇಳಕ್ ಇಷ್ಟಪಡ್ತೀನಿ ಅವರು ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ ಅವ್ರ ಮನ್ಸು ಹೆಂಗೆ ಅಂದ್ರೆ ಅವ್ರ ಹೃದಯ ಹೆಂಗೆ ಅಂತಂದ್ರೆ ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡುವಂಥ ವ್ಯಕ್ತಿ ಇರೋದನ್ನ ದರ್ಶನ್ ಫ್ಯಾನ್ಸ್ ಒಬ್ಬರಿಗೆ ಈಗ ನಾನು ದರ್ಶನ್ ಫ್ಯಾನೇ ಈಗ ಶಿವಣ್ಣನ ಫ ಸಾಂಗ್ ಬಂದು ಕೇಳಿದ ತಕ್ಷಣ ನಾನು ಮಾಡೋದು ಮಾಡಲ್ಲ ಅಂತ ಹೇಳ್ಬೋದಿತ್ತು ಬಟ್ ಆದರೆ ನಾನು ಮಾಡಿದ್ದೀನಿ ಏನಕ್ಕೆ ಅಂತಂದರೆ ನಮಗೆ ಕನ್ನಡ ಇಂಡಸ್ಟ್ರಿ ಅನ್ನೋದು ಒಂದು ಕುಟುಂಬ ಇದ್ದಂಗೆ ಸೊ ಆದ್ದರಿಂದ ಯಾರೂ ಏನು ತಪ್ಪು ತಿಳ್ಕೊಳ್ಳೋ ಅವಶ್ಯಕತೆನೂ ಇಲ್ಲ ಒಂದು ಸಾಂಗ್ ಮಾಡಿದ್ದೀನಿ ಇದು ಮ್ಯೂಸಿಕ್ನ ಎಂಜಾಯ್ ಮಾಡಬೇಕು ನಾವು ಇದು ನಾನು ಎಂಜಾಯ್ ಮಾಡೋಕ್ಕೋಸ್ಕರ ಸಾಂಗ್ ಮಾಡಿರೋದು ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡಬೇಕು ಇದನ್ನು ಸೊ ಅದನ್ನು ನೀವು ಬೇರೆ ರೀತಿಯಾಗಿ ತಿಳ್ಕೊಂಡು ಇದು ಮಾಡೋಕ್ಕೆ ಹೋದರೆ ನಾನು ಒಂದು ಹೇಳ್ತೀನಿ ಇಲ್ಲಿ ಒಂದು ಕುಟುಂಬ ಇದ್ದಂಗೆ ಸರ್ ಈಗ ಶಿವಣ್ಣ ಆಗಲಿ ದರ್ಶನಣ್ಣ ಆಗಲಿ ತುಂಬ ಕ್ಲೋಸ್ ಆಗಿ ಇದ್ದಾರೆ ಮಾತಾಡ್ತಾರೆ ಎಲ್ಲ ಇದೆ ನಾನು ಹೇಳೋದು ಮಾಧ್ಯಮದವ್ರಿಗೆ ನಾನು ಒಂದು ವಿಚಾರ ಏನು ಹೇಳೋಕ್ ಇಷ್ಟಪಡ್ತೀನಿ ಅಂದರೆ ಒಂದು ಗುಡಿಸಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅವ್ರನ್ನ ಒಂದು ಗುಡಿಸ್ಬೇಕು ನೀವು ಮಾಧ್ಯಮದವ್ರು ಏನು ಗೊತ್ತಾ ಒಂಚೂರು ಹಿಂಗಾದರೆ ಹಂಗಾದರೆ ಒಂಚೂರು ಹಿಂಗೆ ತೋರಿಸ್ಬಿಡ್ತೀರಾ ಅಲ್ಲಿ ಏನಾಗುತ್ತೆ ಜನಗಳಿಗೆ ಅದೇನಾಗುತ್ತೆ ಫ್ಯಾನ್ಸ್ಗಳಿಗೆ ಅದು ರೊಚ್ಚಿಗೆ ತೊಗೊಳ್ತಾರೆ ಆದ್ದರಿಂದ ಒಂದು ಗುಡ್ಸಕ್ಕೆ ಟ್ರೈ ಮಾಡಿ ನಾನು ಮಾಧ್ಯಮದವ್ರು ಕೇಳ್ಕೊಳ್ಳೋದು ಇಷ್ಟೇ ಮಾಧ್ಯಮದವರು ಎಲ್ಲರೂ ಒಂದು ಗುಡ್ಸ ನಾನು ಮಾಡಿರೋದು ಕನ್ನಡ ಸಾಂಗ್ ತಮಿಳ್ ಮಾಡಿಲ್ಲ ತೆಲುಗು ಮಾಡಿಲ್ಲ ಹಿಂದಿ ಮಾಡಿಲ್ಲ ಇನ್ನೊಂದು ಮಾಡಿಲ್ಲ ನಾನು ಕನ್ನಡದಲ್ಲಿ ಯಾರ್ಯಾರು ಅವಕಾಶ ಸಿಗ್ತೈತಿ ಎಲ್ಲೆಲ್ಲಿ ಯಾವ ತರ ಸಿಗ್ತೈತೆ ಆ ರೀತಿಯಲ್ಲಿ ಪ್ರತಿಯೊಬ್ಬರದ್ದು ಈರೋಗಳದ್ದಾಗಿರ್ಬೋದು ಈರೋನ್ದಾಗ್ಲಿ ಮಾಡ್ಲೇಬೇಕು ಅಂತ ಡಿಸೈಡ್ ಆಗಿ ಕೂತಿದ್ದೀನಿ ಮಾಡೇ ಮಾಡ್ತೀನಿ ಕನ್ನಡದಲ್ಲಿ ಮಾತ್ರ ಒಂದು ಯಾವ ತರ ಅಂತಂದ್ರೆ ಒಂದು ಒಳ್ಳೆ ಮಟ್ಟಕ್ಕೆ ಹೋಗ್ಬೇಕು ಒಂದು ಆಲ್ಬಮ್ ಸಾಂಗ್ ಆಗಲಿ ಇನ್ನೊಂದಾಗ್ಲಿ ಯಾವುದೇ ಲೋಕಾಲಿಟಿಗಂತೂ ಮಾಡಲ್ಲ ಲೋಕಾಲಿಟಿ ನಾನು ಮಾಡಿದ್ರು ಅದ್ರಾಗ ಒಂದು ಅರ್ಥ ಇರಬೇಕು ಒಂದು ಚೆನ್ನಾಗಿರ್ಬೇಕು ಹಂಗಿದ್ರೆ ಮಾತ್ರ ಮಾಡ್ತೀನಿ ಸಣ್ಣ ಅಂತೂ ಮಾಡಲ್ಲ ಇದು ಈ ಸಿನಿಮಾ ಫೀಲ್ಡ್ ನಮ್ಮ ಅಪ್ಪನ ಕಾಲದಾಗಿಂದ ಇದೆ ನಮ್ಮ ತಂದೆಯವರು ವಿಷ್ಣುವರ್ಧನ್ ಅವರು ಅವ್ರಿಬ್ರು ಜಾಸ್ತಿ ಕ್ಲೋಸ್ ವಿಜಯ್ ಕುಮಾರ್ ಆಗಿರ್ಬೋದು ನಾಗವರ ವಿಜಯ್ ಪ್ರೊಡ್ಯೂಸರ್ ವಿಜಯ್ ಕುಮಾರ್ ಆಗಿರ್ಬೋದು ನಮ್ಮ ವಿಷ್ಣುವರ್ಧನ್ ಆಗಿರ್ಬೋದು ಭಾರತೀಯ ಆಗಿರ್ಬೋದು ಅವತ್ತಿಂದ ನಮ್ಗೆ ಇದು ಸಿನಿಮಾ ಫೀಲ್ಡ್ ಇವತ್ತು ಅಷ್ಟೇನಲ್ಲ ಇದು ಹಳೆಯದ್ರಿಂದ ಇದೆ ನಮ್ಮ ತಂದೆಯವರು ಅವತ್ತು ಆ ಕಾಲದಾಗಿಂದ ಇದಾರೆ ಆದ್ರಿಂದ ಅದು ಬೈ ಆಗಿರ್ ಬಂದಿದ್ಯೋ ಏನೋ ಗೊತ್ತಿಲ್ಲ ಅದು ಅದು ತಾನೇ ಹೇಳ್ಕೊಂಡು ಹೋಗ್ತಾ ಇದೆ ಆಯ್ತು ಸರ್ ನಿಮ್ಗೆಲ್ಲ ಮುಂದಿನ ಥ್ಯಾಂಕ್ ಯು